ಕಾಂಗ್ರೆಸ್ ಸರ್ಕಾರ ದಲಿತ ದ್ರೋಹಿಯಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಜನಾಂದೋಲನ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯ BJP ಪ್ರಧಾನ ಕಾರ್ಯದರ್ಶಿ Rajeev Kudachi ಹೇಳಿದರು. ಶಿವಮೊಗ್ಗದಲ್ಲಿ ಈ ದಿನ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು, ಈ ಕಾಂಗ್ರೆಸ್ ಸರ್ಕಾರ ಯಾವ ಸಮುದಾಯಗಳಿಗೂ ಹಣ ಮೀಸಲಿಟ್ಟಿಲ್ಲ. 2 ವರ್ಷಗಳ ಅವಧಿಯಲ್ಲಿ SC, ST ರೈತನಿಗೆ 1 ಗುಂಟೆ ಭೂಮಿ ಖರೀದಿ ಮಾಡಿಲ್ಲ. TSPಗೆ 39,000 ಕೋಟಿ ರೂಪಾಯಿ ಇಟ್ಟಿದ್ದೇವೆಂದು ಸಿದ್ದರಾಮಯ್ಯ ಹೇಳ್ತಾರೆ. ಬೇರೆ ಸಮುದಾಯದವರು ಇದನ್ನ ಕಂಡು ಹೊಟ್ಟೆ ಕಿಚ್ಚು ಪಡಬೇಕು. ಆದರೆ ನಿಜವಾಗಿಯೂ ಹಣ ಎಲ್ಲಿಯೂ ಬಳಕೆ ಮಾಡಿಲ್ಲ. ರೈತರಿಗಾಗಿ SC, ST ಬಾಂಧವರಿಗೆ ಏನೇನು ಮಾಡಿದ್ದೀರಾ ತಿಳಿಸಿ ಎಂದು ಈ ಸಂದರ್ಭದಲ್ಲಿ ಸವಾಲ್ ಹಾಕಿದ್ರು. ಹಾಸ್ಟೆಲ್ನಲ್ಲಿ ವ್ಯಾಸಂಗ ಮಾಡ್ತಾ ಇರುವ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಟಿಲ್ಲ, SC, ST ಮಕ್ಕಳಿಗೆ ಹಾಸ್ಟೆಲ್ ಕಟ್ಟಿಲ್ಲ ಎಂದು ಕುಟುಕಿದ್ರು.
ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಈ ಸರ್ಕಾರದ ಆಡಳಿತದ ಅವಧಿಯಲ್ಲಿ ಅತಿ ಹೆಚ್ಚು ಪೆಟ್ಟು ತಿಂದವರು, ಅತಿ ಹೆಚ್ಚು ವಂಚನೆಗೆ ಒಳಗಾದವರು, ಈ ಸರ್ಕಾರದಿಂದ ದೊಡ್ಡ ಪ್ರಮಾಣದಲ್ಲಿ ದ್ರೋಹಕ್ಕೆ ಒಳಗಾದವರು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ಅಂತ ಹೇಳಿ ಗಟ್ಟಿ ಧ್ವನಿಯಿಂದ ಈ ಸರ್ಕಾರವನ್ನ ಎಚ್ಚರಿಸುವಂತಹ ಪ್ರಯತ್ನವನ್ನ ಮಾಡ್ತಾರೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳಿ ಹೇಳಿಕೊಳ್ಳುವಂಥವರು, ಡಾಕ್ಟರ್ HC ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು ಬೇಡದ ವಿಷಯಕ್ಕೆ ಉದ್ದುದ್ದ ನಾಲಿಗೆಯನ್ನ ಹರಿಬಿಡುವಂಥವರು. SC STಗಳಿಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗ್ತಾ ಇದ್ರೂ ಕೂಡ ಬಾಯಿ ಮುಚ್ಕೊಂಡು ಕೂತಿರುವಂಥದ್ದು ಯಾಕೆ ಅಂತ ಹೇಳಿ ಈ ಸಮುದಾಯದ ಪ್ರತಿನಿಧಿಗಳು ಆಗಿರುವಂತಹ ಪ್ರಿಯಾಂಕ್ ಖರ್ಗೆ ಅವರಿಗೆ ಮತ್ತೆ HC ಮಹದೇವಪ್ಪನವರಿಗೆ ಕಿವಿ ಹಿಂಡಿ ನಾನು ಪ್ರಶ್ನೆಯನ್ನ ಮಾಡ್ತಾ ಇದ್ದೇನೆ. ಮಹದೇವಪ್ಪನವರು ಉದ್ದುದ್ದ ಭಾಷಣವನ್ನ ಮಾಡ್ತಾ SCP TSP ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರವನ್ನ ಕೊಡ್ಲಾರದೆ ಹಾರಿಕೆ ಮಾತುಗಳನ್ನ ಹೇಳಿದ್ರು. ಅದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರು, SCP TSP ಅಂದ್ರೆ ಏನು, ಜಾರಿಗೆ ತಂದಿದ್ದು ಯಾರು, ಅದರಲ್ಲಿ 7A, 7B, 7C, 7D ಕತೆ ಹೇಳ್ತಾ ಹೋದ್ರು. ಮಹದೇವಪ್ಪನವರೇ, ದಲಿತರ ಮೂಗಿಗೆ ತುಪ್ಪ ಸವರೋದನ್ನ ಬಿಟ್ಟು ನಿಮಗೆ ದಲಿತ ಪರವಾದಂತಹ ಕಾಳಜಿ ಇದ್ರೆ ಈ ಬಜೆಟ್ನಲ್ಲಿ SC ST ಅಭಿವೃದ್ಧಿಗೆ ಮೀಸಲಾಗಿರುವಂತಹ ಹಣವನ್ನ ಡೈವರ್ಟ್ ಮಾಡೋದಕ್ಕೆ, ಬೇರೆ ಯೋಜನೆಗೆ ಡೈವರ್ಟ್ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಒಬ್ಬ ದಲಿತ ಸಚಿವರಾಗಿ ನಿಮಗೆ ಹೇಳುವಂತಹ ನೈತಿಕತೆ ಇದೆಯಾ? ಎರಡೇ ವರ್ಷದಲ್ಲಿ 25,000 ಕೋಟಿ, ಅಂದ್ರೆ 2023 ಮತ್ತೆ 24ನೇ ಸಾಲಿನಲ್ಲಿ 11,000 ಕೋಟಿ, 24 ಮತ್ತೆ 25ನೇ ಸಾಲಿನಲ್ಲಿ 14,000 ಕೋಟಿ, ಒಟ್ಟು 2 ವರ್ಷದಲ್ಲಿ ದಲಿತರ ಅಭಿವೃದ್ಧಿಗೆ ಬಳಸಬೇಕಾದಂತಹ ಹಣ 25,000 ಕೋಟಿ ದುರ್ಬಳಕೆ ಆಗಿರೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವರಿಗೆ ನಾನು ಪ್ರಶ್ನೆ ಮಾಡ್ತೇನೆ. ದಲಿತ ಕೋಟಾದಲ್ಲಿ ಗೆದ್ದು ಬಂದು ದಲಿತ ಕೋಟಾದಲ್ಲಿ ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ದಲಿತರ ಪರವಾಗಿ ಧ್ವನಿ ಎತ್ತುವಂತಹ ನೈತಿಕತೆ ನಿಮಗೆ ಇದೆಯಾ? ಇದರ ಒಟ್ಟಾರೆ ಪರಿಣಾಮ ಏನಾಗಿದೆ? ಇದು ಇಡೀ ರಾಜ್ಯದ ದಲಿತರಿಗೆ ಗೊತ್ತಾಗ್ತಾ ಇದೆ. 25,000 ಕೋಟಿಯನ್ನ ಬೇರೆ ಯೋಜನೆ.